ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ರು ಹೇಗಿರ? ಎಲ್ರು ಚೆನ್ನಾಗಿರ ಅನ್ಕೊಂಡಿನಿ. ನಾನು ಇವಾಗ ಅಮ್ಮ ತೊಡೆ ಮೇಲೆ ಕೂತ್ಕೊಂಡು ಆ,
ಹಾಂ, ಓಕೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ನನ್ನ ಮಗಳನ್ನ ಅಂಗನವಾಡಿಯಿಂದ ಕರ್ಕೊಂಬಂದು ಎರಡೂವರೆಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ ಬಗ್ಗೆ ನಾನು ಯಾಕೆ ಇಷ್ಟು ದಿನ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಿರ್ಲಿಲ್ಲ, ಸೊ ಇನ್ನು ಮುಂದೆ ನಾನು ಯಾಕೆ ನಾನು ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅನ್ನೋವಂಥದ್ದನ್ನ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇಷ್ಟು ದಿನ ನೀವು ಹೇಗೆ ನನಗೆ ಸಪೋರ್ಟ್ ಮಾಡಿದ್ರಿ, ಇನ್ನು ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ ದಯವಿಟ್ಟು. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ನಾನು ಮೊದಲೆಲ್ಲ ಪ್ರತಿದಿನ ವಿಡಿಯೋನ ಹಾಕ್ತಾ ಇದ್ದೆ ಕನ್ಸಿಸ್ಟೆನ್ಸಿಯಾಗಿ. ಸೊ ಒಂದಿನ ಆಗಿಲ್ಲ ಅಂದರೆ ಪ್ರ ಮತ್ತೊಂದು ದಿನ ನಾನು ವಿಡಿಯೋನ ಹಾಕ್ಕೊತಾ ಇದ್ದೆ. ಸೊ ಇತ್ತೀಚೆಗೆ ಅಂದರೆ ನನ್ನ ಫೋನ್ ಹಾಳಾಯಿತು, ಅಲ್ಲಿಂದ ನನಗೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಫೋನ್ ಹಾಳಾಗಿ ಒಂದು ತಿಂಗಳೆಲ್ಲ ಆದ್ರೂ, ಒಂದು ತಿಂಗಳು ಎರಡು ತಿಂಗಳಾದ್ರೂ ಕೂಡ ನಾನು ಫೋನ್ ತೊಗೊಳೋದಕ್ಕಾಗಿರ್ಲಿಲ್ಲ. ಸೊ ಅಂದರೆ ನಮಗೆ ಅಷ್ಟು ಅಮೌಂಟು ಇರಲಿಲ್ಲ ನನ್ನ ಹತ್ರ ಫೋನ್ ತಗೊಳ್ಳೋವಷ್ಟು. ಸೊ ಹಾಗಾಗಿ ಆವಾಗ ಒಂದು ಎರಡು ತಿಂಗಳು ವಿಡಿಯೋ ಡ್ರಾಪ್ ಆಯಿತು. ಅದಾದಮೇಲೆ ಆ ಫೋನ್ ತಗೊಂಡೆ, ನನಗೆ ಹುಷಾರಿಲ್ದಿರೋ ಥರ ಆಯಿತು. ಸೊ ಅದ್ರಿಂದ ನಾನು ರಿಕವರಿ ಆಗುವಷ್ಟರೊಳಗಡೆ ನನ್ನ ಮಗ್ಳಿಗೆ ಹುಷಾರಿಲ್ದಿರೋ ಥರ ಆಯಿತು. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ಗೆ ವಿಡಿಯೋನ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ, ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಇವಾಗ ಇನ್ನು ಮುಂದೆ ನಾನು ಕಂಟಿನ್ಯೂ ಆಗಿ ವಿಡಿಯೋನ ಮಾಡ್ಕೊಂಡು ಹೋಗೋಣ, ಸೊ ಯೂಟ್ಯೂಬ್ ಚಾನಲ್ನ ಮುಂದುವರಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ನಾವು ವಿಡಿಯೋನ ಮಾಡ್ತೀವಿ ಅಷ್ಟೇ, ಬಟ್ ನೀವು ನೋಡಿದ್ರೇ ನಮಗೆ ಸಕ್ಸಸ್ ಅನ್ನೋದು ಸಿಗೋದು. ಸೊ ಇವಾಗ ಏನೋ ಒಂದು ಅನ್ ಅನಿಸಿದೆ. ಸೊ ನಾನು ಕೂಡ ಯೂಟ್ಯೂಬ್ ಚಾನಲಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ದಿನ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಸೊ ಇನ್ನು ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ, ಕಂಟಿನ್ಯೂ ಆಗಿ ವಿಡಿಯೋನ ಮಾಡ್ಕೊಂಡು ಹೋಗ್ತೀನಿ.
ಯೂಟ್ಯೂಬ್ಗಂತೂ ಲಾಂಗ್ ವೀಡಿಯೋನ ಮಾಡಿ ಹಾಕೋದಕ್ಕಾಗ್ತಾಯಿಲ್ಲ. ಸೊ ನನ್ನ ಮಗಳ ಕೈಯಲ್ಲಿ ಇನ್ಸ್ಟಾಗ್ರಾಮ್ಗಾದ್ರೂ ರೀಲ್ಸ್ನ ಮಾಡಿಸೋಣ, ಅಂದರೆ ಅವಳಿಗೆ ಜನರಲ್ ನಾಲೆಡ್ಜ್ ಬಗ್ಗೆ ತಿಳಿಸೋಣ ಅಂತ ಹೇಳಿಬಿಟ್ಟು ಕನ್ನಡದ ಮೊದಲುಗಳು, ಜಿಲ್ಲೆಗಳು, ಹೀಗೆಯೇ ನಾನಾ ರೀತಿಯಾಗಿರುವಂತಹ ಕೆಲವೊಂದೊಂದು ವೀಡಿಯೋಗಳನ್ನ ನಾನು ಮಾಡಿ ಹಾಕ್ತೆ. ಇನ್ನು ಅವಳು ಕೂಡ ಹುಷಾರಾಗಿದ್ದಾಳೆ. ಇನ್ನು ನನಗೆ ಸ್ವಲ್ಪ ಕೈ ನೋವು ಕಡಿಮೆ ಆಗಿದೆ. ಸೊ ಹಾಗಾಗಿ ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ
ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ಸೊ ನನಗಿರೋ ಅಂತ ಒಂದು ಕೈ ಪೇಯ್ನಿಂದ ನಾನು ಹೊರಗಡೆ ಕೆಲಸ ಮಾಡೋದಕ್ಕಾಗೋದಿಲ್ಲ. ಸೊ ಯೂಟ್ಯೂಬ್ ಚಾನಲ್ಲೇ ನಾನು ಕಂಟಿನ್ಯೂ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ಲೇ ನಾನು ಏನಾದರೂ ಒಂದು ಸಂಪಾದನೆ ಅನ್ನುವಂಥದ್ದನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ತುಂಬ ಅಂದರೆ ತುಂಬಾನೇ ಮುಖ್ಯ. ಇವಾಗ ಆಲ್ರೆಡಿ ನನಗೆ ಗೂಗಲ್ ಆಡ್ಸೆನ್ಸ್ ಪಿನ್ ಕೂಡ ಬಂದಿದೆ. ಸೊ ಅದನ್ನ ಹಾಕೊಂಡಿದ್ದೀನಿ. ಸೊ ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಮಾಡೋಕ್ಕಾಗಿಲ್ಲ. ಮುಂದೆ ಒಂದಿನ ನಾನು ಗೂಗಲ್ ಆಡ್ಸೆನ್ಸ್ ಪಿನ್ ನನಗೆ ಯಾವಾಗ ಬಂತು, ಎಷ್ಟು ದಿನಕ್ಕೆ ಬಂತು, ಸೊ ಅದನ್ನ ಅಪ್ಲೈ ಮಾಡೋದು ಹೇಗೆ ಅನ್ನೋಂಥದ್ದನ್ನು ಕೂಡ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿಂದ ನಾನು ಕಂಟಿನ್ಯೂ ಆಗಿ ವಿಡಿಯೋನ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಡೈಲಿ ಮಾಡೋಕ್ಕಾಗಿಲ್ಲ ಅಂತ ಅಂದ್ರೂ ವಾರದಲ್ಲಿ ಒಂದು ಎರಡು ವಿಡಿಯೋ ಮೂರು ವಿಡಿಯೋನಾದ್ರೂ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲ ಥರದ ವಿಡಿಯೋನು ಮಾಡೋಣ ಅನ್ಕೊಂಡಿದ್ದೀನಿ. ಅದರಲ್ಲೂ ನಾನು ಸ್ಟಿಚಿಂಗ್ ಬಗ್ಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ, ಕಲಿಯೋ ಅಂಥವ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ, ಅಂದ್ರೆ ಬೇಗ ಕಲಿಬಹುದು. ಸೊ ನಾನು ಪೂರ್ತಿಯಾಗಿ ಕಲ್ತಿಲ್ಲ, ನಾನು ಎಷ್ಟು ಕಲ್ತಿದ್ದೀನಿ ಅನ್ನೋಂಥದ್ದನ್ನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತೀನಿ. ಖಂಡಿತ ನಿಮ್ಗಂತೂ ತುಂಬಾನೇ ಯೂಸ್ ಆಗುತ್ತೆ. ಸೊ ವಿಡಿಯೋನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ.
ಆವಾಗಲೇ ನಾನು ಎಲ್ಲ ಥರದ ವೀಡಿಯೋನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಯಾವ ಥರ ಅಂತ ಅಂದರೆ, ಫಸ್ಟೆಲ್ಲ ನಾನು ಅಡುಗೆ ವೀಡಿಯೋಗಳನ್ನ ಮಾಡ್ತಾಯಿದ್ದೆ. ಅದಾದಮೇಲೆ ನಾನು ಡೈಲಿ ವ್ಲಾಗ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇದ್ರ ಜೊತೆಗೇ ಸ್ಟಿಚಿಂಗು ಹಾಗೆಯೇ ಚಿಕ್ಕ ಮಕ್ಕಳಿಗೆ ಉಪಯೋಗ ಆಗುವಂಥದ್ದು ಜನರಲ್ ನಾಲೆಜ್ ಬಗ್ಗೆ ನಾನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮಾತಾಡುವಂಥ ಮಾತಲ್ಲಿ ಉಚ್ಚಾರಣೆ ಏನಾದರೂ ತಪ್ಪಿತ್ತು ಅಂತ ಅಂದರೆ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಕಲಿಯೋ ಅಂಥದ್ದು ಎಲ್ಲರಲ್ಲೂ ಇರುತ್ತೆ.
ಸೊ ನಾನು ನಿಮ್ಮಲ್ಲೂ ಒಬ್ಳಾಗೋದಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು.